ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಏನು ವಿಶೇಷಪ್ಪ ಅಂತಂದ್ರೆ ನೋಡ್ರಿ, ಬಯಲು ಪ್ರದೇಶ. ಇಂಥ ಬಯಲು ಪ್ರದೇಶದಲ್ಲಿ ಕಡಿಮೆ ಖರ್ಚು, ಸಡ್ಡು ಖರ್ಚು ಕಡಿಮೆ. ನೋಡ್ರಿ, ಅವರು ಟೆಂಟ್ ನೋಡ್ರಿ, ಬಹಳಷ್ಟು ಸರಳ ರೀತಿಯಲ್ಲಿ ಅವರು ಇವತ್ತು ಇಲ್ಲಿ ಕುರಿ ಮರಿ ಸಾಕಾಣಿಕೆ ಮಾಡ್ತಾರ. ಅದರಲ್ಲಿ ಟಗರು ಮರಿಗಳನ್ನು ಮಾರಾಟ ಮಾಡ್ತಾರ. ಜೊತೆಗೆ ಬರುವಂತ ಹೆಣ್ಣು ಮರಿಗಳನ್ನು ಅವರು ತಾವು ಸಾಕಾಣಿಕೆ ಮಾಡ್ಕೊಂತಾರ. ಅದು ಯಾವ ತರ ಅವ್ರಿಗೆ ಲಾಭ ಆಗುತ್ತಾ, ಮತ್ತು ಅವುಗಳ ನಿರ್ವಹಣೆ, ಮತ್ತು ನೀರು ನಿರ್ವಹಣೆ, ಮತ್ತು ಅದಕ್ಕೆ ಕೊಡ್ಬೇಕಾದ ಆಹಾರ ಯಾವ ತರ ಕೊಡ್ತಾರ ಅಂತ ಅವ್ರ ಜೊತೆ ಕೇಳ್ಕೊಂತ. ನಮಸ್ತೆ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲೇಶ. ನಿಮ್ದು ಊರು?
ಬಿಸಿಲು.
ಹೆಸರು. ಅಣ್ಣ, ನೀವು ಇಲ್ಲಿ ಈಗ ಓಪನ್ ಏರಿಯಾದಾಗ, ಅದು ಖರ್ಚು ಕಡಿಮೆ ಇದಾಗ ಈ ತರ ಯಾವ ತರ ಟಗರು ಮರಿ ಸಾಕಾಣಿಕೆ?
3 ತಿಂಗಳಿಗೆ 6 ತಿಂಗಳು ಮಾಡ್ತೀವಿ ನಾವು.
ಟಗರು ಮರಿಗಳನ್ನ 3 ತಿಂಗಳಿಗೆ 6 ತಿಂಗಳಿಗೆ ಮಾರಾಟ ಮಾಡ್ತಾರೆ. ಇವಕ್ಕ ಒಟ್ಟಾಯ್ತು, ನೀರಾಯ್ತು,
ಒಟ್ಟು ನೀರು, ಹುಲ್ಲು ಎಲ್ಲ ಕಟ್ತೀವಿ.
ಎಲ್ಲ ಕಟ್ತೀರಿ. ಆ ತರ ಅಲ್ಲಿ ಹುಲ್ಲು ಕಟ್ಕೊಂಡ್ರಿ,
ಹಾಂ, ಆ ಥರ ಕಟ್ಟಿವ್ರಿ. ಹಂಗತೆ ಎರಡು ಟೈಮ್ ಕಟ್ತೀರಿ, ಒನ್ ಟೈಮ್ ಇಲ್ಲ ಎರಡು ಟೈಮ್.
ಆ ತರ ಕಟ್ಕೊಂಡ್ರಿ.
ಒನ್ ಟೈಮ್ ಕಟ್ಟಿದ್ವಿ ಒಟ್ಟು ಹಾಕ್ತೀರಿ.
ಒಂದು ಟೈಮು ಹುಲ್ಲು ಕಟ್ಟಿದ್ರ
ಮಳೆ ಒಟ್ಟು ಹಾಕ್ತೀರಿ.
ಒಟ್ಟ ಹಾಕ್ತಿರಿ, ಈ ಕಡೆ ಒಟ್ಟ ಹಾಕಿದ್ರಿ.
ಹಾಂ ಹ್ಞೂ.
ಅಂದ್ರೆ ಇವು 3 ಸಡ್ಡುಗಳಲ್ಲಿ ಎಷ್ಟು ಮರಿಗಳದಾವ?
ಇವು 3 ಸೆಟ್ ಅಂದ್ರೆ ಒಂದು 80 ಆಗ್ಬೋದು ರೀ ಮರಿ.
80 ಮರಿಗಳರಿ.
ಹ್ಞೂ.
80 ಮರಿಗಳಿಗೆ ಈ ಒಟ್ಟು ಕೊಡ್ಬೇಕಂದ್ರೆ ಹೆಂಗ್ ಮಾಡ್ತೀರಿ? ಏನ್ ಸ್ಟಾಕ್ ಮಾಡ್ತಾವ?
ನಮ್ದು ಹೊಲ ಐತಲ್ರಿ, ಹೊಲ ಹಾಕ್ಬಿಡ್ತೀವಿ.
ಹೊಲ್ದಾಗ ಸ್ಟಾಕ್ ಮಾಡ್ಬಿಡ್ತೀರಿ.
ಹ್ಞೂ.
ಇದು ಹುಲ್ರಿ?
ಇದು ಹುಲ್ಲು ಇಲ್ಲಿ ಎಲ್ಲಾರು ಸಿಗುತ್ತಲ್ರಿ ಮಂದಿ ಹೊಲ್ದಾಗ, ಮೆಕ್ಕೆಜೋಳದಾಗ ಆತ, ಎಲ್ಲಿ ಆತ ತಗೊಂಬಂದು ಕಟ್ತೀವಿ ನಾವು.
ಈಗ ಸುಮಾರು ಒಂದ್ 70ರಿಂದ 80 ಅಂದಿರ್ಬೋದು.
ಹ್ಞೂ.
ಈ 80 ಮರಿಗಳಿಗೆ ಎಷ್ಟು ಜನ ಬೇಕ್ರಿ ಇವನ್ನೆಲ್ಲ ಇದು ಮಾಡ್ಕೊಳಕ್, ಮೇಂಟೆನೆನ್ಸ್ ಮಾಡಕ್?
ಮೇಂಟೈನ್ ಮಾಡಕ್ ಮೂವರು ಬೇಕ್ರಿ.
3 ಜನ ರೀ.
ಹ್ಞೂ
3 ಜನಕ್ಕೆ ಇವೇ ಮಾಡ್ತಾರೆ. ಹುಲ್ಲು ಹಾಕೋದಾಗಿರ್ಬೋದು, ಹೊಟ್ಟೆ ಹಾಕೋದಾಗಿರ್ಬೋದು.
ಹ್ಞೂ ರೀ.
ನೀರ್ ಹೆಂಗ್ ಮಾಡ್ತಾರೆ?
ನೀರು ನೀರು ಪಂಪ್ ಸೆಟ್ ಚಾಲು ಆಗಿರ್ತವಲ್ರಿ, ತೊಗೊಂಬಂದು ಇದ್ರಾಗ ಹಾಕ್ತೀವಿ.
ಅಂತ ತಂದು ಈ ತರ.
ಇಲ್ಲಕಪ್ಪ ಅಂದ್ರೆ ಅಂತ ಪುಟ್ಯಾಗ ಹಾಕ್ತೀವಿ. ಈ ಮರಿ ಸ್ವಲ್ಪ ಅದಾವಲ್ರಿ, ಇಂಥದ್ರಾಗ ಹಾಕ್ತೀವಿ. ಮರಿ ಭಾಳ ಅದಾವ ಅಂದ್ರೆ ಅಂತ ದೊಡ್ಡ ಪುಟ್ಯಾಗ ಹಾಕ್ತೀವಿ.
ಇವೆಲ್ಲ ಎಷ್ಟು ಟಗರು ಮರಿಗಳದಾವ್ರಿ ಇಲ್ಲೇ ಇರೋ?
ಇವು ಅಷ್ಟು ಕಂಡ್ರು ಅಂದ್ರೆ 21 22 ಅದಾವ್ರಿ ಏನು.
22.
ಹ್ಞೂ.
ಇವು ಎಷ್ಟು ತಿಂಗಳ ನೀವು ಹತ್ರ ಇಟ್ಕೊಂತೀರಿ? ಇಲ್ಲಿ ನೋಡ್ರಿ, ಸಣ್ಣದೈತಿ. ಆಮೇಲೆ ಇವು ಇಷ್ಟು ದೊಡ್ಡ, ಎಷ್ಟು ತಿಂಗಳವರೆಗೆ ನೀವು ಇಟ್ಕೊಂತೀರಿ?
ನಾವು 3 ತಿಂಗಳು 6 ತಿಂಗಳು ಲಾಸ್ಟ್.
3 ತಿಂಗಳ 6 ತಿಂಗಳ ಕೊಟ್ಟು ಬಿಡ್ತೀರಿ.
6 ತಿಂಗಳು ಕೊಟ್ಟು ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬಂದು ಒಯ್ತಾರ? ನೀವು ಇಲ್ಲಿಗೆ ಬಂದ್ಬಿಡ್ತಾರ?
ನಾವ್ ಎಲ್ಲಿ ಇರ್ತೀವಿ ಅಲ್ಲಿ ಬಂದ್ಬಿಡ್ತಾರೆ.
ನೀವ್ ಎಲ್ಲಿ ಇರ್ತೀರಿ ಅಲ್ಲಿಗೆ ಬಂದು ಅವನ್ನ ತಗೊಂಡ್ ಹೋಗ್ಬಿಡ್ತಾರೆ.
ಹಾಂ, ತೊಗೊಂಡು ಆಗತ್ತೆ ಅಲ್ಲ.
ಅಂದ್ರೆ ಮಾರ್ಕೆಟಿಗೆ ಹೋಗೋ ನೀವು ಅಗತ್ಯನೇ ಇಲ್ಲ. ಹೆಂಗ 3 ತಿಂಗಳ ಮರಿನ ಹೇಗ ಒಂದು ಅಂದಾಜು ಇವನ್ನ ಯಾವ ತರ ಮಾರಾಟ ಮಾಡ್ತಾರೆ?
ನಾವು 6,000 6.5 7,000 ಮಾಡ್ತೀವಿ.
6, 6.5 ಸಾವಿರ.
ಹ್ಞೂ.
ಇವ್ರು ಸಾಕಾರ ಒಯ್ತಾರೋ ನಿಮ್ ಕಡೆ, ಏನ ತಗೊಂಡೋಗಿ ಮಾರೋರು ಒಯ್ತಾರ?
ಸಹಕಾರ ಕೊಡೋದು ಭಾಳ ಕಮ್ಮಿ ರೀ, ನಾವು ಕಟ್ಟಿಗೆ ಕೊಡ್ತೀವಿ.
ಬಂದ್ ಒಯ್ಯೋರ್ಗೆ, ಖರೀದಿ ಮಾಡೋರ್ಗೆ ಕೊಟ್ಟು ಬಿಡ್ತೀರಿ.
ಹಾಂ, ಬಂದು ಒಯ್ಯಾರ ಕೊಡ್ತೀವಿ. ಹ್ಞೂ.
ಈಗ ನೀವು ಇಷ್ಟನ್ನ ನಿಮ್ಮ ಸ್ವಂತ ಅಥವಾ ನೀವು ತಂದ?
ನಮ್ಮ ಸ್ವಂತ.
ಸ್ವಂತ.
ಹ್ಞೂ.
ಎಷ್ಟು ಅದ ನಿಮ್ಗೆ?
ನಮ್ಮ 130 ಅದಾವ್ರಿ ಕುರಿ.
130 ಕುರಿಗೆ. ಇದರಲ್ಲಿ ಟಗರ್ ಮರಿಗಳು ಈ ತರ ಸಪ್ರೇಟ್ ಆಗಿ ಮಾಡ್ತೀರಿ.
ಹ್ಞೂ.
ಹೆಣ್ಣು ಮರಿಗಳನ್ನ ನೀವು ಮತ್ತೆ ವಾಪಸ್ ಇದ್ರಾಗ
ಹಿಂದ್ ಬಿಡ್ತೀವಿ, ನಮಗೆ ಬೇಕಾಗತ್ತಲ್ಲ. ಇಲ್ಲಪ್ಪ ಬೇಡ ಆತಪ್ಪ ಅಂದ್ರೆ, ಯಾವ್ದಾರ ಹೆಚ್ಚಿನ ಇತ್ತಪ್ಪ ಅಂದ್ರೆ ಮಾರ್ಬಿಡ್ತೀವಿ.
ಮಾರಿಬಿಡ್ತೀರಿ. ಒಂದ್ ಸರಿ ಮಾಡಿದ್ರೆ ಎಷ್ಟು ಮರಿಗಳು ಮಾರ್ತೀರಿ?
ಒಂದ್ ಸಲ ಮಾರಿದ್ರೆ 70-80 ಸಾವಿರ ಮಾರ್.
70-80 ಸಾವಿರ.
ಹ್ಞೂ.
ಒಂದು 10ರಿಂದ 15 ಮರಿ ಮಾರ್ತೀರಿ.
ಹ್ಞೂ ರೀ.
ಹಾಂ ಹಾಂ ಎಷ್ಟು ಟೈಮ್ ಮಾರ್ಬೋದು ನೀವು ವರ್ಷದಾಗ?
ಮೂರು ಟೈಮ್, ನಾಲ್ಕು ಟೈಮ್.
3ರಿಂದ 4 ಟೈಮ್ ಅಂದ್ರೆ ಒಂದು 3-4 ಲಕ್ಷ ರೂಪಾಯಿ ಪ್ರತಿ ವರ್ಷ ಆದಾಯ.
ಹಾಂ, 2 ಲಕ್ಷ, 3 ಲಕ್ಷ.
ಆದಾಯ ರೀ.
ಹ್ಞೂ.
ಇದಕ್ಕೆ ಇಕ್ಕಿ ಬರುತ್ತೆ ಅವು ಏನು ಮಾಡ್ತಾರೆ?
ಹಾಂ, ಎಲ್ಲ ಬರ್ತದೆ. ಇಕ್ಕಿನೂ ಮಾರ್ತೀವಿ. ನಾಳೆ ಮಳೆ ಆಗುತ್ತಲ್ಲ ಜಾಸ್ತಿ, ಅವಾಗ ಊರಾಗ ಹಾಕಿರ್ತೀವಿ.
ಹಾಂ
ಇಂಥ ಹೊಲ ಹಾಕಲ್ಲ, ಗಟ್ನೆಲಕ್ಕೆ ಹಾಕ್ತೀವಿ.
ಹಾಂ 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 ಅವನ್ ಹೆಂಗ?
ಕಸ ಹೊಡೆದಿರ್ತೀವಿ, ಇಕ್ಕಿ ಬಂದಿರ್ತಾರೆ, ಅದನ್ನ ಮಾರ್ತೀವಿ. 70 ರೂಪಾಯಿ, 80 ರೂಪಾಯಿ ಚೀಲ ಮಾರ್ತೀವಿ ಗೊಬ್ಬರ.
20ರಿಂದ 80 ರೂಪಾಯಿವರೆಗೆ ಒಂದು ಚೀಲ ಮಾರಾಟ ಮಾಡ್ತೀರಿ.
ಹ್ಞೂ.
ಹಾ, ಈಗ ಈ ತರ ಓಪನ್ ಏರಿಯಾದಾಗ ಎಷ್ಟೋ ಜನ ದೊಡ್ಡ ದೊಡ್ಡ ಸಡ್ಡ ಹಾಕ್ತಾರ, ಅಂತದ್ರ ಸಾಕಾಣಿಕೆ ಮಾಡ್ತಾರೆ.
ಹ್ಞೂ.
ಮತ್ತೆ ಈ ತರ ಓಪನ್ ಆಗಿ ಸಾಕ್ತೀರಿ, ಅದು ಬೆಸ್ಟ್ ಇದು ಬೆಸ್ಟ್?
ಮಳೆಗಾಲಕ್ಕ ಸ್ವಲ್ಪ ಹಳೆ ಬರ್ತಾವ್ರಿ.
ಇವು
ಆ ಸೆಡ್ ಹಳೆ ಬರ್ತಾವ್ರಿ. ಆ ಸೆಡ್ನಾಗ ಹಾಕಿರ್ತಾರ ನೋಡ್ರಿ, ಅವು ಮಳೆ ಕುಯ್ಸಂದ್ರ ಹಳೆ ಬರಲ್ಲ.
ಹಳ್ಳಿ ಬೀಳಲ್ಲ.
ಹ್ಞೂ.
ಅಂದ್ರ ಇವು ಮಳೆಗಾಲದಾಗ ನಿಮ್ಗೆ ಸ್ವಲ್ಪ ಬಹಳ ತೊಂದರೆ ಆಗ್ತದೆ.
ಭಾಳ.
ಇವಕ್ಕ ರೋಗ ಏನ್ ಬರುತ್ತೆ?
ರೋಗ ಕಾಲ್ಮೇಲ್ರಿ, ಆಮೇಲೆ ಡಮ್ಮಿ ಅವೆಲ್ಲ ಬರ್ತಾವ್ರಿ.
ಹಾ.
ಆರಾಮಲ್ಲ, ಜ್ವರ ಎಲ್ಲ ನಾನಾ ಥರ ಜಡ್ ಬರ್ತವೆ.
ಏನ್ ಮಾಡ್ತೀರಿ ಅವು?
ಸೂಜಿ ಮಾಡ್ತೀವಿ ನಾವು. ಅಂತ ಟ್ಯೂಬ್ ಸಿಗುತ್ತೆ ರೀ, ಸಾಮಾನು ನಾವು ಮಾಡ್ತೀವಿ.
ನೀವ ಮಾಡ್ತೀರಿ? ಈಗ ನಿಮ್ಮ ತಾಯಿ ಸಾಮಾನ್ಯ ಇದ್ದ ಇರ್ತಾವ ಅಂದ್ರ 100 ಕುರಿ ಅದಾವ ಅಂದ್ರ 100 ಕುರಿ ಮರಿ ಇದ್ದ ಕುರಿ ಇದ್ದ ಇರ್ತಾವ. ಬರೇ ನೀವೇನ್ ಮಾಡ್ತೀರಿ, ಗಂಡ ಅಂದ್ರ ಟಗರುಗಳನ್ನ ಅಷ್ಟ ಮಾರಾಟ ಮಾಡ್ತೀರಿ, ಮಾರಾಟ ಮಾಡ್ತೀರಿ.
ಹಾಂ, ಅಷ್ಟ ಮಾಡ್ತೀವಿ.
ಈಗ ತಾಯಿ ಎಷ್ಟ್ ಹಾಕೋರಾಗ ನಿಮ್ಗೆ ಕುರಿ ಮರಿ?
ನಮಗೆ ಕುರಿ ಒಂದು 20 ಬಿಡ್ತೀವಿ ನಾವು ವರ್ಷ ಬಿಟ್ರೆ. ಜಾಸ್ತಿ ಹಾಕೋದು ಒಟ್ಟು.
ಎಷ್ಟಾಗಿ ಎಷ್ಟಿಂದ ಎಷ್ಟಾತ?
ಒಟ್ಟ ಹೆಣ್ಮರಿ ಅಂತ ಏನು ಬಿಟ್ಟಲ್ರಿ ನಾವೀಗ. ಈಗ ಬಿಟ್ಟಿವಿ ಅಂದ್ರೆ ಒಂದು 140, 150.
140 ಹೆಣ್ಣು ಮರಿ ಹಾಕವ್ರಿ.
ಹ್ಞೂ.
ಈಗ ಗಂಡು ಮರಿನೆಲ್ಲ ಪ್ರತಿ ಮಾರಾಟ ಮಾಡ್ತಾರೆ.
ಹಾಂ, ಮಾರ್ಬಿಡ್ತೀವಿ.
ಒಂದ್ ರೀತಿ ಹೆಂಗಂದ್ರ ನಿಮ್ದು ಮರಿ ಇದ್ದೇ ಇರ್ತಾವ, ಅದು ಬರೋಂತ ತಾಯಿ ಇದ್ದೇ ಇರ್ತೈತಿ, ಮರಿ ಅಷ್ಟ ಮಾರ್ಕೊಂಡ್ ಹೋಗ್ತೀರಿ.
ಹ್ಞೂ. ಹಾಂ, ಮರಿ ಅಷ್ಟ ಮಾಡ್ತೀವಿ. ತಾಯಿ ಮರಲ್ರಿ, ಮರಿ ಅಷ್ಟ ಮಾಡ್ತೀವಿ.
ತಾಯಿ ಮರಲ್ಲ. ಇದು ಲಾಭ ಅಂತೀರ?
ಲಾಭ ರೀ ಇದು, ಲಾಭ ಆಗುತ್ತೆ.
ಈಗ ಟಗರ್ ತಗೊಂಬಂದು ಸಾಕಿ ಮತ್ತೆ ವಾಪಸ್ ಮಾರ್ತಾರ, ಅದು ಲಾಭನ?
ಅದು ಸ್ವಲ್ಪ ಲಾಸ್ ಆಗ್ಬೋದ್ರಿ, ಇಲ್ಲ ಲಾಭ ಆಗ್ಬೋದು, ಹೇಳಕ್ಕಾಗಲ್ಲ.
ಇಲ್ಲಿ ಅದ ಇದು
ಹ್ಞೂ. ಇದ್ರದ್ದು ಲಾಭ ಆಗುತ್ತೆ ರೀ. ಇದು ಅಂದ್ರೆ ನಮ್ಮ ಕಡೆ ಹುಟ್ಟಿರ್ತಾವಲ್ಲ, ಇದು ಲಾಭ ಆಗುತ್ತೆ ರೀ.
ತಾಯಿ ಇದ್ದೇ ಇರುತ್ತ, ಮರಿ ಹೋಗಕ ಕಷ್ಟ ಹೋಗುತ್ತೆ, ತಾಯಿ ಇರುತ್ತ ಮರಿ ಹೋಗುತ್ತೆ.
ಹಾಂ. ಹಾಂ. ಹ್ಞೂ.
ಹಿಂಗಾಗಿ ಲಾಭ ಯಾವತ್ತೂ ಇದ್ದೇ ಇರುತ್ತೆ, ಯಾವಾಗ್ಲೂ ಇರುತ್ತೆ.
ಹಾಂ, ಯಾವಾಗಲೂ. ಹ್ಞೂ.
ಈ ಕುರಿ ಸಾಕಾಣಿಕೆ ಮಾಡೋದು ಕಷ್ಟನಾ?
ಕಷ್ಟ ಈಗ ಮಳೆಗಾಲ ಕಷ್ಟ ರೀ, ನಾಳೆ ಬ್ಯಾಸಿಗೆ ಕಷ್ಟ ಇರಲ್ಲ. ಈಗ ಮಳೆಗಾಲಕ್ಕೆಲ್ಲ ಕಷ್ಟ ಆಗುತ್ತೆ.
ಬೇಸಿಗೆ ಕಷ್ಟ. ಈ ತರ ಟೆಂಟ್ ಹಾಕಿ ಹೋಗ್ಬೇಕು ಗಾಳಿ ದಿನ.
ಹ್ಞೂ. ಹಾಂ, ಗಾಳಿ ದಿನ ಈ ಥರ ಅಲ್ಲಿ ಊರಾಗ ಹೋದ್ರೆ ಹಿಂಗೈತೆ ಆಯ್ತಲ್ಲ ಬಿಡ್ತೀವಿ.
ಹಾ ಹಾ ಈ ತರ ಪಿಚಾಡ್ಬೇಕು.
ಹಾಂ, ಪೇಚಡ್.
ಸುತ್ತಲಿ ಏನು ಮಾಡಲ್ಲ, ಬರೀ ಅಳಚಲ್ ಅಷ್ಟೇ ಬಿಡೋದು.
ಹಾಂ, ಇಷ್ಟ ಇಷ್ಟ ಬಿಡ್ತೀವಿ, ಸುತ್ತಲೇ ಏನು ಬಿಡೋದು.
ಖರ್ಚು ಕಡಿಮೆ ಆದಾಯ ಜಾಸ್ತಿ ಅಂತೀರ ಈಗ ಸದ್ಯ ನಿಮ್ದು? ಯಾಕಂದ್ರೆ ಸಡ್ಡಿಲ್ಲ, ಓಪನ್ ಏರಿಯಾ.
ಹಾಂ, ಇದು ಖರ್ಚು ಕಮ್ಮಿ ಆಗತ್ತೆ ರೀ ಇದು.
ಅಣ್ಣ, ಇದು ರೋಗ ಬರ್ತಾವಲ್ಲ, ಅವ್ನ ಹೆಂಗ ನಿರ್ವಹಣೆ ಮಾಡ್ತಾರೆ?
ಅವಕ್ಕ ಟೈಮ್ ಸರಿ ಟ್ಯೂಬ್ ತಗೊಂಬಂದ್ ಮಾಡ್ತೀವಿ ನಾವು.
ಹೆಂಗ ಗೊತ್ತಾಕತ್ ನಿಮ್ಗೆ ಅಂದಾಜು?
ಈಗ ಅಲ್ಲೇ ಕಾಲು ಕ್ಯೂ ಹಾಕವ್ರಿ. ಈಗ ನಮ್ಗೆ ಮುಳ್ಳು ಪಾಳು ಕುಂಟ್ರಿ, ಮುಳ್ಳು ಪಾಳು ನಟ್ಟಿರ್ತಾವ ನೋಡ್ರಿ. ಅವು ತಕೊಂಡ್ಬಿಡ್ತೀವಲ್ಲ, ಕ್ಯೂ ಹಾಕ ನೋಡ್ರಿ, ಹಂಗತೆ ಕ್ಯೂ ಹಾಕವ್ರಿ ಅವು. ಅಂತ ಟ್ಯೂಬ್ ತಗೊಂಬಂದು ಚೂಜಿ ಮಾಡ್ತೀವಿ.
ಚೂಸಿ ಮಾಡ್ತಾರೆ. ಮತ್ತೆ ಬೇರೆ ಬೇರೆ ಇದಕ್ಕೆ?
ಬೇರೆ ಬೇರೆ ಅವು ಅವು ಜಡ್ ಬಂದಿರ್ತೇವೆ, ಈಗ ಆರಾಮಲ್ಲ ನೋಡ್ರಿ, ನಾವು ಚೂಜಿ ಮಾಡ್ಕೊಂತೀವಿ. ನಮ್ ತಾವು ಟ್ಯೂಬ್ ಸಿಗ್ತಾವ್ರಿ ಅಂತ ತಗೊಂಬಂದ್ ಮಾಡ್ತೀವಿ.
ಈ ಹೆರಿಗೆ ಆಗಿರುತ್ತೆ, ಹೆರಿಗೆ ಆದ್ಮೇಲೆ ಹುಟ್ಟಿದ ಕೂಡ ಏನಾರ ಇಂಜೆಕ್ಷನ್ ಮಾಡ್ತಾರೆ?
ಏ, ಯಾರಿಗೆ ಏನ್ ಏನ ಮಾಡಲ್ರಿ. ಒಂದೊಂದ್ ಎಳೆ ಮರಿ ಪರಿ ಆಟ ಸಿಕ್ಕಂದಿರ್ತಾವ ನೋಡ್ರಿ, ಅವು ಆಟ ಕೈ ಇಟ್ಟು ತೆಗಿತಾರೆ, ತಮ್ಮಂದು ಟ್ಯೂಬ್ ಮಾಡ್ತಾರೆ.
ಅವಕ್ಕೂ ತಾಯಿಗೆ ಮಾಡ್ತಾರೆ?
ತಾಯಿ ಮಾಡ್ತೀವಿ.
ಮತ್ತೆ ನೀವು ಏನೇನ್ ನಿರ್ವಹಣೆ ಮಾಡ್ತೀರಿ ಸ್ವಂತ?
ಸ್ವಂತ ಇದು ಅಷ್ಟರ ಮಾಡೋದು ನಾವು ಮತ್ತೆ.
ಇದು ಬಿಟ್ರೆ ಏನಿಲ್ಲ, ನೀವೇ ಡಾಕ್ಟರ್?
ಹಾ, ನಾವಲ್ಲ.
ಅಂದ್ರ ನೀವೆಲ್ಲ ಎಷ್ಟು ವಯಸ್ಸಿನಿಂದ ನೀವು ಕುರಿ ಸಾಕು?
ನಾವು 15 ವರ್ಷ ಇಲ್ಲ 14 ವರ್ಷ ಇತ್ತು ನಾವು ಕುರ್ತಾವಿ.
ಈಗ?
ಈಗ 21 22.
ಅಂದ್ರೆ ಒಂದ್ 10 ವರ್ಷ.
ಹಾ, 10 ವರ್ಷ ಆತು.
ಕುರಿ ಸಾಕು.
9-10 ವರ್ಷ ಆತು.
ಇದು ನಿಮ್ಗೆ ಏನ್ ಹೆಂಗ ಅನ್ಸುತ್ತೆ?
ಇದು ಬೆಸ್ಟ್ ಅಲ್ಲ ಇದು ನಮಗೆ. ಇದು ಕೆಲ್ಸಕ್ಕ ಪಲ್ಸಕ್ಕೆ ಹೋದಪ್ಪ ಅಂದ್ರೆ ನಮ್ಮ ಕೈಲಿ ಆಗಲ್ರಿ ಮಾಡೋದು.
ನೀವು ಬೇರೆ ಬೆಂಗಳೂರಿಗೆ ಹೋದ್ರೆ ನೀವು ಇಷ್ಟೆಲ್ಲ ಲಾಭ ತಗೋಬೋದ?
ಏ, ಆಗಲ್ಲ ಬಿಡ್ರಿ, ಇದ್ರ ಮುಂದೆ ಆಗಲ್ಲ, ಇದ್ರ ಮುಂದೆ ಮಾತ್ರ ಆಗಲ್ರಿ.
ಈ ಮರಿ ಮುಂದೆ ಅಲ್ಲಿ ಹೋದ್ರೆ ಎಷ್ಟು ಲಾಭ ತಗೊಂತೀರಿ, ಇಲ್ಲಿ ಆದ್ರೆ ಎಷ್ಟು?
ಅಲ್ಲಿ ಬಿಡ್ರಿ, ಅಲ್ಲಿ ಅಲ್ಲಿಗೆ ಆಗ್ಬಿಡ್ತು. ಊಟಕ್ಕ ಪಾಟಕ್ಕ ಅಂದ್ರೆ ಅಲ್ಲಿ ಅಲ್ಲೇ ಖರ್ಚು ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಇದು ಏನೈತಲ್ರಿ, ಇದು ಇಲ್ಲೇ ಬಿದ್ದಿರ್ತಾರೆ ನಮ್ಮ ಕಡೆಗೆ. ನಮ್ ಟೈಮ್ ಸರಿ ಯಾವಾಗ ಬೇಕಾಗಿರ್ತಾವ ಮಾರ್ಕೊಂತೀವಿ.
ಇಲ್ಲೇ ಇರ್ತಮ್ಮ.
ಇಲ್ಲ ಮನೆಗೆ ಏನಾರ ಖರ್ಚು ಅದಾವಪ್ಪ, ಮನೆಗೆ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಒಂಥರ ಒಳ್ಳೆ ಆದಾಯ.
ಹ್ಞೂ.
ಕುರಿ ಸಾಕಾಣಿಕೆ ಅನ್ನೋದು ಒಂದು ರೈತರಿಗೆ ಅಷ್ಟ ವರದಾನ.
ಹ್ಞೂ.
ಅಲ್ಲ ಬ್ರದರ್, ಈಗ ನೀವು ಖರೀದಿ ಮಾಡ್ಕೊಂತಂದ್ರೆ ಅಥವಾ ಹೆಂಗ್ ತಂದ್ರೆ?
ಇಲ್ರಿ, ನಾವು ಸಂಬಳ ದುಡ್ಕೊಂಬಂದು.
ಸಂಬಳದ ದುಡಿಯಕ್ ಹೋಗಿದ್ರೆ, ಸಣ್ಣ ಹುಡುಗ ಹೋದ್ರೆ ದುಡ್ಕೊ ಎಷ್ಟು ತಂದ್ರೆ, ಎಷ್ಟು ಬಂದವ್ರಿ?
ಒಂದು ವರ್ಷ ಫಸ್ಟಿಗೆ 6 ಕೊಟ್ರಿ, ಮತ್ತೆ ಒಳ್ಳೆ 8 ಕೊಟ್ರಿ, 9 ಕೊಟ್ರಿ.
9 ಕೊಟ್ರ. ಇವತ್ತೆಲ್ಲ ಸೇರ್ಸಿದ್ರೆ ಒಂದು 20 ತಂದಿದ್ರಿ ಇಲ್ಲಿಗೆ?
ಹಾಂ, ಒಂದು 31.
30. ಈಗ ಎಷ್ಟಾಗಿದೆ?
120.
120. ಅದು ಒಂದು 20ನ ನೀವು ಮಾರಿದ್ರೆ ಎಷ್ಟಾಗ್ತಿತ್ತು?
20 ಮಾರಿದ್ರಿ 2 ಲಕ್ಷ ರೂಪಾಯಿ ಆಗುತ್ತೆ.
2 ಲಕ್ಷ. ಇದಾಗಿದ್ರೆ ಈಗ ಅಷ್ಟು ಮಾರಿದ್ರೆ?
ಕುರಿದ ಅಷ್ಟು ಮಾರಿದ್ರಿ ಒಂದು 10-12 ಲಕ್ಷ ರೂಪಾಯಿ ಆಗುತ್ತೆ.
10. ಈಗ ನನ್ನ ಪ್ರಶ್ನೆ ಏನಂದ್ರೆ, ನೀವು ದುಡಿಯಕ್ ಹೋಯ್ದು ಎಷ್ಟು ವರ್ಷ ರೀ?
ನಾವು ದುಡಕ್ಕೆ ಹೋಗಿದ್ದ 5-6 ವರ್ಷ.
5-6 ವರ್ಷಕ್ಕೆ ನಿಮಗೆ ಸಿಕ್ಕಿದ್ದು ಒಂದು 4-5 ಲಕ್ಷ. ಈಗ ನಿಮ್ ಜರ್ನಿ ಇವಾಗ ಅಂದ್ರ ಸ್ವಂತ ಆದ್ರೆ ಹೆಂಗ, ದುಡಿಯಕ್ ಹೋದ್ರೆ ಹೆಂಗ ಅಂತ ಅಷ್ಟೇ ನಂದು ಇದು.
ಇದು ಸ್ವಂತ ಬೇಸ, ದುಡಕ್ಕೆ ಹೋದ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ. ಈ ತರ ನಿರ್ವಹಣೆ ಮಾಡೋದು ಬೆಸ್ಟ್.
ಹ್ಞೂ.
ನೋಡಿ ಸ್ನೇಹಿತರೆ, ಇವತ್ತು ರೈತ ಕೃಷಿ ಜೊತೆಗೆ ಉಪಕಸಬು ಮಾಡ್ಕೊಂಡು ಹೋಗ್ತಾರ. ಒಂದೊಂದ್ ಸರಿ ಅಂದ್ರ ಮುಖ್ಯ ಕಸಬಾಗೆ ಕನ್ವರ್ಟ್ ಮಾಡ್ಕೊಂತಾರ. ಇಲ್ಲೊಬ್ರು ಇವ್ರು ಏನಂದ್ರ ಸಣ್ಣ ವಯಸ್ಸಿನಾಗ ಇದ್ದಾನ ಅವ್ರು ಏನ್ ಮಾಡ್ಯಾರ, ಕುರಿನ ಒಂದು ಮುಖ್ಯ ಕಸಬಾಗಿ ಕಾಯಕಂತ ಹೋಗಿ ಅಲ್ಲಿಂದ ಒಂದ್ ಕಡೆ ಆರು, ಒಂದ್ ಕಡೆ ಆರು, ಹೀಗೆ ಹಿಂಗ್ ತಂದು ಒಂದು 20 ಕುರಿಯಿಂದ ಇವತ್ತು 120 ಕುರಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಜೊತೆಗೆ ಅವರು ಬಂದಂತ ಮರಿಗಳು ಟಗರಾಗಿರ್ಬೋದು, ಸಣ್ಣ ಸಣ್ಣ ಮರಿಗಳನ್ನ ಅಂದ್ರೆ ವಿಂಗಡಣೆ ಮಾಡ್ತಾರ. ಸಣ್ಣ ಮರಿಗಳ, ಹೆಣ್ಣು ಮರಿಗಳನ್ನ ಮತ್ತೆ ವಾಪಸ್ ತಮ್ಮ ಹಿಂದೆ ಬಿಟ್ಕೊಂತಾರ. ಈ ಮರಿಗಳನ್ನು ಅವರು ಮಾರ್ಕೆಟ್ ಕಳಿಸ್ತಾರ. ಮಾರ್ಕೆಟಿಗೆ ಕಳ್ಸಲ್ಲ, ಮಾರ್ಕೆಟ್ ನಮ್ಮ ಹತ್ರ ಬರುತ್ತೆ. ಅಂದ್ರೆ ನಮ್ಮ ಹತ್ರ ಬಂದು ಅವ್ರು ಖರೀದಿ ಮಾಡ್ತಾರೆ. ಅದು ಒಂದೊಂದು ನಾವು ಕನಿಷ್ಠ ಅಂದ್ರೆ 6,500ರಿಂದ 7,000 ರೂಪಾಯಿ ಮಾರ್ತೀವಿ. ಒಂದೊಂದು ಸಾರಿ ಮಾರಿದ್ರೆ ಸುಮಾರು 1 ಲಕ್ಷದಷ್ಟು ಮಾರಾಟ ಮಾಡ್ತೀವಿ. ವರ್ಷ ನಾವು ಮೂರು ರೇಟ್ ನಾವು ಈ ಥರ ಮಾರಾಟ ಮಾಡ್ತೀವಿ. ಅಂದ್ರೆ ಅವ್ರ ಆದಾಯ ನಾವು ನೀವು ನೋಡ್ದಂಗೆ ತಾಯಿ ಇದ್ದೇ ಇರುತ್ತೆ, ಆದ್ರೆ ಆದಾಯ ವರ್ಷಕ್ಕೆ 3 ಲಕ್ಷ ಆದಾಯ. ಜೊತೆಗೆ ಅವ್ರು ಏನು ಮಾಡ್ತಾರ, ನಾವು ಬಿಡುವಿನ ಸಮಯದಲ್ಲಿ ನಾವು ಏನು ಮಾಡ್ತೀವಿ, ಮಳೆಗಾಲ ಸಮಯದಲ್ಲಿ ಮನೆಯಲ್ಲಿ ಹಾಕೋದ್ರಿಂದ ಅದರಿಂದ ಬರುವಂಥ ಇಕ್ಕಿನ ನಾವು ಏನು ಮಾಡ್ತೀವಿ, ಕೂಡಿಟ್ಟು 20 ರೂಪಾಯಿ ಚೀಲದಿಂದ 100 ರೂಪಾಯಿ ಚೀಲದಂಗೆ ನಾವು ಇಕ್ಕಿನ ಮಾರಾಟ ಮಾಡ್ತೀವಿ. ಅಂದ್ರೆ ಒಂದು ಒಳ್ಳೆ ಆದಾಯ ಏನಾದರೂ ಸಿಗುತ್ತಂದ್ರೆ ಅದು ನಮ್ಮ ಕುರಿ ಟಗರು ಸಾಕಾಣಿಕೆ ಅಂತ ಹೇಳ್ತಾರೆ. ಇವರ ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.